ನಮ್ಮ ಜೊತೆ dk shivakumar ಅವರ ಆಪ್ತರು ಮತ್ತು ಶಾಸಕರಾದಂಥ ರಂಗನಾಥ್ ಅವರು ಇರುವಂಥ, ಕುಣಿಗಲ್ ಶಾಸಕ ರಂಗನಾಥ್ ಇರುವಂಥ. ಸರ್, ಇವತ್ತು ಮುಖ್ಯಮಂತ್ರಿ siddaramaiah ಅವರು ದೆಹಲಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ, ಬಹಳ ಪ್ರಮುಖವಾಗಿ. ಏನಂತಂದ್ರೆ, ಮುಖ್ಯಮಂತ್ರಿ ಸ್ಥಾನ ಎರಡೂವರೆ ವರ್ಷ ಯಾವುದು ಒಪ್ಪಂದ ಆಗಿಲ್ಲ, ನಾನೇ ಐದು ವರ್ಷ ಮುಖ್ಯಮಂತ್ರಿ ಬದಲು ಮುಂದುವರಿತೀನಿ ಅಂತ ಹೇಳಿದ್ದಾರೆ. ಏನ್ ಅನ್ಸುತ್ತೆ
ಸಿ ಅದನ್ನೆಲ್ಲ ಮಾತಾಡೋಷ್ಟು ದೊಡ್ಡನಲ್ಲ ರೀ, ಅದೆಲ್ಲ ಹೈಕಮಾಂಡ್ ನಿರ್ಧಾರ ತೆಗೆದುಕೊಳೋದು. ಮತ್ತು ಮುಖ್ಯಮಂತ್ರಿಗಳು ಕುರ್ಚಿ ಖಾಲಿ ಇಲ್ಲ ಅನ್ನೋದು ನಿಜ. ನಮ್ಮ ನಾಯಕರಾದಂಥ siddaramaiah ಸಾಹೇಬರು ಮತ್ತು dk shivakumar ಸಾಹೇಬರು ಮತ್ತು ಹೈಕಮಾಂಡರ್ ಅವ್ರ ನಿರ್ಧಾರ ತೆಗೆದುಕೋತಾರೆ. ಇವತ್ತು ನಮಗೆಲ್ಲ ಇದ್ರ ಬಗ್ಗೆ ಮಾತಾಡಬಾರ್ದು ಅಂತ ಸ್ಟ್ರಿಕ್ಚರ್ಸ್ ಹಾಕಿದ್ದಾರೆ. ಸೊ ಹಾಗಾಗಿ ಇದನ್ನು ನಮ್ಮ ಹಂತದಲ್ಲಿ ಮಾತಾಡೋಂಥದ್ದಲ್ಲ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ಸರ್? ಈಗ dk shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ್ರಲ್ಲಿ ನೀವು ಕೂಡ ಒಬ್ರು ಇರುವಂಥದ್ದು, ಅವ್ರ ಆಪ್ತರು ಅಥವಾ ಸಂಬಂಧಿಕರು ಅನ್ನೋದಕ್ಕಿಂತ ಬೇರೆ ಬೇರೆ ಶಾಸಕರು ಕೂಡ ಹೇಳಿರುವಂಥದ್ದು. ಸೊ ಈ ಮಾತು ತಾವು ಬದ್ಧವಾಗಿದ್ದೀರಾ ಅಥವಾ ಏನು ಅನ್ಸುತ್ತೆ
ಈಗ ನಮ್ಮ ಸಾಹೇಬರು ಅಧ್ಯಕ್ಷರಾದಾಗಲಿಂದನೂ ಸುಮಾರು ನೂರ ನಲವತ್ತು ಸೀಟನ್ನು ಭಾಳಷ್ಟು ಶ್ರಮ ಹಾಕಿ ತಂದಿದ್ದಾರೆ. ಅದು ಸುಲಭದ ಮಾತಲ್ಲ. ಸೊ ಅದನ್ನು ಇವತ್ತಲ್ಲ ನಾಳೆ ಒಂದಿನ ಒಂದು ಉನ್ನತ ಸ್ಥಾನವನ್ನು ಹೈಕಮಾಂಡರ್ ಗುರುತಿಸ್ತಾರೆ ಅನ್ನೋ ಒಂದು ಆಶಾಭಾವನೆ ನಾವೆಲ್ಲ ಇದ್ದೇವೆ ಅನ್ನೋದನ್ನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಹೊರತು ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಮಾತಾಡೋಷ್ಟು ನಾನು ದೊಡ್ಡವನಲ್ಲ. ನಮಗೆಲ್ಲರಿಗೂ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ ಕಾಂಗ್ರೆಸ್ ಪಾರ್ಟೀಲಿ ನಾವು ಸಹ ಯಾರೂ ಮಾತಾಡಬಾರ್ದು ಅನ್ನೋದನ್ನು ಅಪೇಕ್ಷೆ ಪಟ್ಟಿರೋಂಥದ್ದು ನಾನು ಒಬ್ಬ. ಸೊ ಹಾಗಾಗಿ ನಮ್ಮ ಇತಿಮಿತಿ ನಾವೆಲ್ಲ ಇದ್ದು ಪಕ್ಷ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಿ ಇವತ್ತು ಬಡವರ ಬಗ್ಗೆ ಚಿಂತನೆ ಮಾಡೋಣ, ಕಾರ್ಯಕರ್ತರ ಬಗ್ಗೆ ಚಿಂತನೆ ಮಾಡೋಣ, ಜನಸೇವರ ಬಗ್ಗೆ ಚಿಂತನೆ ಮಾಡೋಣ ಅನ್ನೋ ಒಂದು ದಿಕ್ಕಿನಲ್ಲಿ ಹೋಗಬೇಕು ಅನ್ನೋದನ್ನು ನಾನು ಅಂದ್ಕೊಂಡಿದ್ದೀನಿ. ಆ ಒಂದು ವಿಚಾರದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕಾಂಗ್ರೆಸ್ ಪಕ್ಷ ಒಂದು ಕುಟುಂಬ, ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ಅಭಿವೃದ್ಧಿ ಮಾಡಬೇಕು ಅನ್ನೋದನ್ನು ಮಾಡಬೇಕು ಅನ್ನೋದೇ ಒಂದು ಧ್ಯೇಯ ಇಟ್ಕೋಬೇಕು ನಾವು.
ಸರ್? ಒಂದು ಬಹಳ ಸ್ಪಷ್ಟವಾಗಿ siddaramaiah ಹೇಳಿದ್ದಾರೆ, ಒಂದಿಬ್ಬರು ಶಾಸಕರು ಮಾತ್ರ ಬಹಿರಂಗವಾಗಿ ಮಾತಾಡ್ತಾ ಇದ್ದಾರೆ dk shivakumar ಪರವಾಗಿ. ಸೊ ಒಂದೊಂದೇ dk shivakumar ಪರವಾಗಿ ಶಾಸಕರು ಒಂದಷ್ಟು ಒಂದು ನಾಲ್ಕೈದು ಜನ ಮಾತ್ರ ಇದ್ದಾರಾ ಅನ್ನೋ ಒಂದು ಸಂದೇಶ ಹೋಗ್ತಾ ಇರುವಂಥದ್ದು.
ಅದನ್ನೆಲ್ಲ ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಅವ್ರು ಆ ಥರ ಹೇಳಿರಲ್ಲ. ಎಲ್ಲೋ ಒಂದು ಕಡೆ ಬಹಿರಂಗವಾಗಿ ಮಾತಾಡಬಾರ್ದು, ಮುಂದೆ ಭಾಳಷ್ಟು ಕೆಲವರು ಮಾತಾಡ್ತಿರೋದಂಥದ್ದು ಕೆಲವರು ಮಾತ್ರ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಕರೆಕ್ಟ್ ಇದೆ
ಓಕೆ ಸರ್, ಈಗ ನೂರ ನಲ್ವತ್ತು ಜನ ಶಾಸಕರು ತರುವಲ್ಲಿ dk shivakumar ಪಾತ್ರ ಬಹಳ ಪ್ರಮುಖವಾಗಿರುವಂಥದ್ದು, siddaramaiah ಜೊತೆಗೆ ಮತ್ತು ಡಿ ಕೆ ಪಿ ಸಿ ಅಧ್ಯಕ್ಷರಾಗಿ ಇರುವಂಥದ್ದು ಹಾಗೂ ಸಂದರ್ಭ ಆ ಆ ರೀತಿ ಇತ್ತು. ನಿಮ್ಮ ಪ್ರಕಾರ dk shivakumar ಅವ್ರಿಗೆ ಎಷ್ಟು ಜನ ಶಾಸಕರಿದ್ದಾರೆ ಅನ್ಸುತ್ತೆ?
ರೀ. ಪುನಃ ಅದನ್ನೇ ಹೇಳ್ತೀರಾ, ಯಾವುದು ಯಾವ ಬಣನೂ ಇಲ್ಲ ರೀ.
ಹ್ಮ್
ಕಾಂಗ್ರೆಸ್ ಒಂದು ಕುಟುಂಬ ಇದ್ದಂಗೆ, ನಾವೆಲ್ಲ ಒಂದು ರೀ. ಇವತ್ತು siddaramaiah ಸಾಹೇಬರು ಮುಖ್ಯಮಂತ್ರಿ ಇದ್ದಾರೆ, ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆ ಹೈಕಮಾಂಡ್ ತೆಗೆದುಕೋತಾರೆ. ಸೊ ಇವತ್ತು ನಮ್ಮ ಅಧ್ಯಕ್ಷರು dk shivakumar ಸಾಹೇಬರು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ, ಅದು ಗುರುತಿಸಿದ್ದೇವೆ. ಕಾಂಗ್ರೆಸ್ಸಿನ ಒಂದು ಕುಟುಂಬ ಮುಂದೆ ಒಳ್ಳೇದಾಗಬೇಕು ಅನ್ನೋದು ನನ್ನ ಆಶಾಭಾವನೆ, ನಾವೆಲ್ಲ ಇದ್ದೇವೆ.
ಅವರ ಪರಿಶ್ರಮಕ್ಕೆ ಮತ್ತು ಅವರ ಹೋರಾಟಕ್ಕೆ ಒಂದು ಫಲಿ ಏನೋ ಏನಂತಾರೆ ಅದನ್ನ, ಫಲಶ್ರುತಿ ಅಥವಾ ಒಂದು ಫಲಪ್ರದ ಸಿಗ್ಬೇಕು ಅಂತ ಅನ್ಸುತ್ತಾ ನಿಮ್ಗೆ?
ನೀವು ನನ್ನ ಬಾಯಲ್ಲಿ ಏನೇನೋ ಹೇಳಿಸ್ಬೇಕು ಅಂತ ಪ್ರಯತ್ನ ಪಡ್ತಿದ್ದೀರಾ. ಒಂದಂತೂ ನಿಜ, ಇವತ್ತು ಕಾಂಗ್ರೆಸ್ ಪಕ್ಷ ಒಂದು ಕುಟುಂಬವಾಗಿ ಒಂದು ಏನು ಜನರು ಬಡವರ ಬಗ್ಗೆ ಸೇವೆ ಮಾಡೋಂಥ ಜನಸೇವೆಯ ಪಕ್ಷವಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಬೇಕು ಅನ್ನೋ ಚಿಂತನೆಯಲ್ಲಿ ಇರೋಂಥದ್ದನ್ನು ಮತ್ತೊಮ್ಮೆ ಒತ್ತು ಕೊಟ್ಟು ಹೇಳ್ತಾ ಇದ್ದೇನೆ. ನನ್ನ ಆಸೆ ಏನು ಅಂತ ಅಂದರೆ, ಇವತ್ತು ನನ್ನ ಕ್ಷೇತ್ರದಲ್ಲಿ ಗ್ರಾಮೀಣ ಪ್ರ ಗ್ರಾಮಾಂತರ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚಿನ ಅನುದಾನ ಬರಬೇಕು ಅನ್ನೋದು ಕಾಯ್ತಾ ಇದ್ದೀವಿ ಅಷ್ಟೇ.
ಓಕೆ, ಮೊನ್ನೆ ಸುರ್ಜೇವಾಲ ಮೀಟಿಂಗಲ್ಲಿ ಕೂಡ ಇದೇ ವಿಚಾರ ಪ್ರಸ್ತಾಪ ಆಯಿತು. ಸಚಿವರ ಸಂಬಂಧಪಟ್ಟ
ಹೌದು, ಅವರೆಲ್ಲ ಕೇಳಿದ್ರು ಏನೇನು ಅನುದಾನ ಬೇಕು, ನಿನ್ನ ಸಮಸ್ಯೆಗಳೇನು, ಇನ್ನು ಮುಂದಿನ ದಿನಗಳಲ್ಲಿ ಏನೇನು ಆಗಬೇಕು ಅನ್ನೋದನ್ನು. ನನ್ನ ಒಂದು ಜಿಲ್ಲೆ ಬಗ್ಗೆ ಭಾಳಷ್ಟು ಅಸಮಾಧಾನಗಳು ಕೆಲವಿದ್ದು ಅದನ್ನು ವ್ಯಕ್ತಪಡಿಸಿದ್ದೀನಿ ನಾನು.
ಸಚಿವರ ಕಾರ್ಯವೈಖರಿ ಬಗ್ಗೆ ಕೂಡ ಪ್ರಸ್ತಾಪ ಆಯಿತು. ಸುಮಾರು ಜನ ಶಾಸಕರು ಹೇಳಿದ್ರು ಈ ಥರ ಸಚಿವರ ಕಾರ್ಯವೈಖರಿ
ಹೌದು, ಏನೇ ಯಾರ್ಯಾರು ಯಾವ್ಯಾವ ಸಚಿವರು ಎಲ್ಲಿ ಸ್ಪಂದಿಸ್ತಾ ಇದ್ದಾರೆ, ನೀನು ಸಚಿವರಿಂದ ಏನೇನು ಆಗಬೇಕು, ಯಾವ್ಯಾವ ಡಿಪಾರ್ಟ್ಮೆಂಟಿಂದ ಏನೇನು ಬೇಕು ಆಗಬೇಕು ಅಂತಲೇ ಎಲ್ಲ ಬರ್ಕೊಂಡಿದ್ದಾರೆ.
ಅಂದರೆ ಸಚಿವರು ಮೌಲ್ಯಮಾಪನ ಅನ್ಬೋದಾ ಅಥವಾ ಆ ರೀತಿ ಗೊತ್ತಿಲ್ಲ,
ಅದು ನಾನು ಹೇಳಲಿಕ್ಕೆ ನಾನು ಪುನಃ ನಾನು ಚಿಕ್ಕವನಾಗ್ತೀನಿ. ಅದು ಏನೇ ನಮ್ಗೆ ಏನೇನು ಆಗಬೇಕು ಅನ್ನೋದನ್ನು ಡಿಪಾರ್ಟ್ಮೆಂಟಲ್ಲಿ ನಾವೇನೇನು ಕೋರಿಕೆಗಳು ಕೊಟ್ಟು ಅದನ್ನೆಲ್ಲ ಬರ್ಕೊಂಡ್ರು ಸರ್.
ಇಂಡಿವಿಜುವಲ್ ಆಗಿ ಬರ್ಕೊಂಡಿದ್ದಾರೆ.
ಹೌದು
ಸರ್, ಹೇಮಾವತಿ ಸಂಬಂಧಪಟ್ಟಂತೆ ಒಂದಷ್ಟು ಗೊಂದಲ ಆಗಿರುವಂಥದ್ದು, ಅದು ಒಂದು ರೀತಿಯಲ್ಲಿ ಸಂಘರ್ಷಕ್ಕೆ ಕಾರಣ ಆಗಿರುವಂಥದ್ದು ಏನು?
ರೀ, ಇದು ಏನಿಲ್ಲ ರೀ, ಕೆಲವರು ರಾಜಕೀಯದ ಜನಪ್ರತಿನಿಧಿಗಳು ರಾಜಕೀಯವನ್ನು ಬಳಸ್ಕೊಂಡು ದಿಕ್ ತಪ್ಪಿಸೋಂಥ ಪ್ರಯತ್ನ ಮಾಡ್ತಾವ್ರೆ.
ಹ್ಮ್
ಇಡೀ ತುಮಕೂರು ಜಿಲ್ಲೆಯಲ್ಲೇ ರೈತರುಗಳ ಆದಿಯಾಗಿ ಭಾಳಷ್ಟು ಜನ ಮುಖಂಡರುಗಳೆಲ್ಲ ಅರ್ಥ ಆಗಿದೆ ಕುಣಿಗಲ್ ತಾಲೂಕಿಗೆ ಇಪ್ಪತ್ತೈದು ವರ್ಷದಿಂದ ನೀರಿನ ಅನ್ಯಾಯವನ್ನು. ನಮಗೇನು ನಿಗದಿ ಆಗಿದೆ ಆ ನೀರು ಮಾತ್ರ ನಾನು ಕೇಳ್ತಾ ಇದ್ದೀನಿ. ಅದರಿಂದ ಏನು ಗೊಂದಲ ಆಗಲಿಕ್ಕಿಲ್ಲ. ಮೊನ್ನೆ ನಾಲ್ಕನೇ ತಾರೀಕು ತೀರ್ಮಾನ ಆಯಿತು. ಸೊ ಹಾಗಾಗಿ ಕೆಲವು ಸ್ಥಳ ಪರಿಶೀಲನೆ ಮಾಡಬೇಕು ಅನ್ನೋದು ಒಂದು ಕಡೆ, ಇನ್ನೊಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವ್ರದ್ದು ಒಪಿನಿಯನ್ ಬೇಕು ಅಂತ ಕೇಳಿದ್ದಾರೆ. ಅವೆರಡನ್ನ ಯಾವ ರೀತಿ ನಮ್ಮ dk shivakumar ಸಾಹೇಬರು ಉಪಮುಖ್ಯಮಂತ್ರಿಗಳಾಗಿ, ಜಲಸಂಪನ್ಮೂಲ ಮಂತ್ರಿಗಳಾಗಿ ಅದನ್ನು ಏನೇನು ನಿರ್ಧಾರ ತೆಗೆದುಕೊತೀನಿ ಅಂತ ಹೇಳಿದ್ದಾರೆ. ಅದನ್ನು ಬಹುದಿನ ಬ ಕೆಲವೇ ದಿನಗಳಲ್ಲಿ ಆ ನಿರ್ಧಾರವನ್ನು ತೆಗೆದುಕೊಂಡು ನಮ್ಮದೇನಿದೆ ಕೆಲಸ ಮುಂದುವರಿಯುತ್ತೆ ಅಂತ ನಾನು ಭಾವಿಸ್ತೇನೆ. ನಾನು
ಈಗ ತುಮಕೂರು ಗ್ರಾಮಾಂತರ ಕ್ಷೇತ್ರ ಶಾಸಕ ಸುರೇಶ್ ಗೌಡರು ಕೂಡ ಆರೋಪ ಮಾಡ್ತಾ ಇರುವಂಥದ್ದು ಮತ್ತು ಆಕ್ಷೇಪ ವ್ಯಕ್ತಪಡಿಸುವಂಥದ್ದು, ಬೇರೆ ಕಡೆ ನೀರು ಕೊಡೋ ಸಂಬಂಧಪಟ್ಟಂತೆ, ಮತ್ತೊಂದು ಕಡೆ ಏನು ಕೆನಲಲ್ಲಿ ಹೋಗ್ಲಿ ಪೈಪ್ ಲೈನ್ ಬೇಡ ಅಂತ ಹೇಳ್ತಾ ಇರುವಂಥದ್ದು.
ರೀ, ಕೆನಾಲಲ್ಲಿ ಇಪ್ಪತ್ತೈದು ವರ್ಷ ಕೊಡದೇ ಇರೋದನ್ನು ಪುನಃ ಕೆನಾಲ್ ಹೋಗಲಿ ಅಂದ್ರೆ ಎಷ್ಟು ಸರಿ? ನಾನು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ನನಗೆ ಪೈಪ್ಲೈನ್ ಮೂಲಕ ನಂದೇನಿದೆ ಒಂದೇ ಒಂದೇ ಏನೇ ಎಕ್ಸ್ಟ್ರಾ ಬೇಡ, ನನಗೇನಿದೆ ನಾನು ನೀರು ತೆಗೆದುಕೊಂಡು ಹೋಗ್ತೇನೆ ಅನ್ನೋ ಮಾತನ್ನು ಹೇಳ್ತೇನೆ.
ಓಕೆ, ಅಂದರೆ ಈಗ ಅದು ನಿಮ್ಮ ಭಾಗದ ಶಾ ನಿಮ್ಮ ಭಾಗದ ಜನತೆಗೆ ಏನು ಹೇಳ್ತಾ ಹೇಳ್ತೀರಾ ಅಥವಾ ಆ ತುಮಕೂರು ಭಾಗದ ವಿರೋಧ ವ್ಯಕ್ತಪಡಿಸ್ತಾ ಇರುವಂಥ ಜನತೆಗೆ ಏನಂತ ಹೇಳ್ತೀರಾ?
ನಾನು ಅವ್ರ ಮುಂದೆ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ.
ಹ್ಮ್
ನನ್ನ ತಾಲೂಕು ತುಮಕೂರು ಜಿಲ್ಲೆಗೆ ಸೇರಿದ್ದಂಥದ್ದು. ಅವತ್ತು ತುಮಕೂರು ಜಿಲ್ಲೆಗೆ ನೀರು ತಂದಿದ್ದಾರೆ ಅಂದರೆ ಪ್ರಮುಖ ಕಾರ್ಯಕರ್ತರು ವೈ ಕೆ ರಾಮಯ್ಯನವರು. ಅವ್ರು ಜನ್ಮ ಕೊಟ್ಟಿದ್ದಂಥ ತಾಲೂಕಿಗೆ ನೀರಿನ ಶೇಖ ನಿಗದಿಯಾಗಿರೋಂಥದ್ದು ಮೂರು ಸಾವಿರ ಎಮ್ ಸಿ ಎಫ್ ಟಿ. ಅಷ್ಟು ನೀರನ್ನು ಇಪ್ಪತ್ತೈದು ವರ್ಷದಿಂದ Tumakuru branch canal open channel ತೆಗೆದುಕೊಂಡು ಹೋಗ್ಲಿಕ್ಕೆ ಕಷ್ಟ ಇದೆ. ನೂರು ಗೇಟ್ಸ್ ಇದೆ. ಸಾಕಷ್ಟು ಜನ ರೈತರುಗಳನ್ನ ಹೋಗಿ ನಾವು ಅವ್ರನ್ನೆಲ್ಲರನ್ನೂ ಎದುರಿಸಿ ಬೆದರಿಸಿ ನೀರು ತೆಗೆದುಕೊಂಡು ಹೋಗೋಕ್ಕಾಗಲ್ಲ ಅಂತೇಳಿ ಲಿಂಕ್ ಕೆನಾಲ್ ಮೂಲಕ, ಕ್ಲೋಸ್ ಚಾನಲ್ ಮೂಲಕ ಗ್ರೌಂಡ್ ಕೆಳಗಡೆ ನೀರನ್ನು ತೆಗೆದುಕೊಂಡು ಹೋಗಬೇಕು ಅನ್ನೋದನ್ನು ಇವತ್ತು ಕಾಮಗಾರಿ ಮಾಡ್ತಿರೋಂಥದ್ದು ಎಲ್ಲರೂ ರೈತರುಗಳೆಲ್ಲ ಅರ್ಥ ಮಾಡ್ಕೋತಾ ಇದ್ದಾರೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಕೆಲಸ ಮುಂದುವರೆದು ನಮ್ಮ ತಾಲೂಕಿಗೆ ನೀರನ್ನು ಕೊಡಿಸ್ತಾರೆ ನನ್ನ ಜಿಲ್ಲೆಯ ಪ್ರತಿಯೊಬ್ಬ ರೈತನು ಅಂತ ನಾನು ಭಾವಿಸ್ತೇನೆ. ನಾನು
ಅಲ್ಲಿ ಸುರೇಶ್ ಗೌಡ ಹೇಳಿದ್ರು, ಈ ರೀತಿ ಒಂದು ವೇಳೆ ಏನಾದರೂ ಕೂಡ ಆ ಕೆನಲ್ ಮುಖಾಲಕ ತಗೊಂಡು ಹೋಗ್ಲಿಲ್ಲ ಅಂತಂದ್ರೆ ದೊಡ್ಡ ಮಟ್ಟದ ಉಗ್ರ ಹೋರಾಟ ಮಾಡ್ತೀವಿ ಪೈಪ್ಲೈನ್ ಹಾಕಿದ್ರೆ ಅಂತ ಹೇಳಿರುವಂಥದ್ದು.
ಸುಮ್ಮನೆ ಅವರು ಇದೇ ಜಾಸ್ತಿ ರಾಜಕೀಯ ಉಪಯೋಗಿಸ್ಕೊಂಡು ದಿಕ್ ತಪ್ಸ ದಿಕ್ ತಪ್ಸೋಂಥ ಪ್ರಯತ್ನ ಮಾಡ್ತಾರೆ. ಜನರು ಇದಕ್ಕೆಲ್ಲ ದಿಕ್ ತಪ್ಪಲ್ಲ ಅಂತ ನಾನು ಭಾವಿಸ್ತೇನೆ. ನಾನು
ಸರ್, ನಿಮಗೆ ಈಗ ಒಂದು ನಿಮಗೆ ಓಟ್ ಹಾಕಿರುವಂಥ ಒಂದು ಭಾಗ ಆದರೆ ಪಕ್ಷಾತೀತವಾಗಿ ನಿಮ್ಮ ಕ್ಷೇತ್ರದ ಕುಣಿಗಲ್ ಕ್ಷೇತ್ರದ ಜನತೆಗೆ ಏನು ಹೇಳ್ತೀರಾ ಸರ್ ನೀವು? ಅಂದರೆ ಈ ಫೆಡರಲ್ ಫೆಡರಲ್ ಕರ್ನಾಟಕ ಮೂಲಕ
ನನ್ನ ತಾಲೂಕಿನ ಜನರಿಗೆ ನನ್ನ ತಾಲೂಕಿನ ಜನರಿಗೆ ಇವತ್ತು ಡಾಕ್ಟರ್ ರಂಗನಾಥ್ ಮಾಡ್ತಿರೋಂಥ ಪೈಪ್ಲೈನ್ ಮೂಲಕ ನೀರು ತೆಗೆದುಕೊಂಡು ಹೋಗ್ತಿರೋಂಥದ್ದು ತರಬೇಕು ಅನ್ನೋದಕ್ಕೆ ಒಕ್ಕಲು ಎಲ್ಲರೂ ರೈತರುಗಳು ನಿಂತಿದ್ದಾರೆ.
ಫೆಡರಲ್ ಕರ್ನಾಟಕ ಮೂಲಕ
ಮುಂದಿನ ದಿನಗಳಲ್ಲಿ ಆ ಥರ ಏನಾರ ಯಾರು ಜನಪ್ರತಿನಿಧಿಗಳು ಅಡ್ಡಿಪಡಿಸಿದ್ರೆ ಕುಣಿಗಲ್ ತಾಲೂಕಿನ ರೈತಾಪಿ ಕುಟುಂಬದ ಮೂಲಕ ಏನಿವತ್ತು ನಾವು ಹೊರಟಿದ್ದೇವೆ ಅದು ಮುಂದಿನ ದಿನಗಳಲ್ಲಿ ಸಂದೇಶವನ್ನು ಕೊಡಲಿಕ್ಕೆ ರೈತರು ನಿಂತ್ಕೋತಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ನೀರು ತಂದೆ ತರ್ತೀರಿ ಕುಣಿಗಲ್ಗೆ?
Hundred percent
okay. ಒಂದು ವೇಳೆ ಆಗಲಿಲ್ಲ, ಹೋರಾಟ ಆಯಿತು ಅಂತಂದ್ರೆ ಅಲ್ಲಿ ಆ ಭಾಗದಿಂದ ದೊಡ್ಡ ಹಾಂ
ಹೋರಾಟಕ್ಕೆ ನಾವು ರೆಡಿ ಇದ್ದೀವಿ. ಯಾವುದು ಎಲ್ಲಿಗಾರ ಹೋರಾಟಕ್ಕೆ ನಾನು ಹೇಳಿದ್ನಲ್ಲ, ಸೊ ಯಾವುದೇ ಒಂದು ವಿಚಾರಕ್ಕೆ ಕೊನೆಯದಾಗಿ ನನ್ನ ಪ್ರಾಣ ತ್ಯಾಗ ಮಾಡಲಿಕ್ಕೂ ನಾನು ತಯಾರಿ ತಯಾರಿದ್ದೇನೆ ಅನ್ನೋ ಮಾತನ್ನು ಹೇಳಿದ್ನಲ್ಲ ನಾನು.
ಸೊ ಅಗತ್ಯ ನೀರು ಬಂದಿಲ್ಲ ರಾಜೀನಾಮೆ ಕೊಡೋಕೆ ಕೂಡ ಸಿದ್ಧ ಇದ್ದೀರಾ?
ಹಂಡ್ರೆಡ್ ಪರ್ಸೆಂಟು ಯಾವುದೇ ಕಾರಣಕ್ಕೂ ನನ್ನ ತಾಲೂಕಿನ ನೀರನ್ನು ಪಡೀಲಿಕ್ಕೆ ನಾನು ಎಲ್ಲದಕ್ಕೂ ಸೂಕ್ತವಾಗಿ ರೆಡಿ ಆಗ್ತಾಯಿದ್ದೀನಿ, ತಯಾರಾಗ್ತಾಯಿದ್ದೀನಿ.
ಏನಂತ ಸೂಕ್ತವಾಗಿ ಅಂದರೆ ಒಂದು ನೀವು ಶಾಸಕ ಸ್ಥಾನ ಬೇಡಿ ಅಂತಂದ್ರೂ ಕೂಡ ರಿಸೈನ್ ಮಾಡ್ಕೊಂಡು ಹಿಡಿದ್ರ ಅಂದ್ರೆ ಅಮೌಂಟ್ ಹಾಂ
ರೀ, ನಮ್ಮ ಸರ್ಕಾರ ಇದೆ, ನಮ್ಮ ಇವತ್ತು ಜಲಸಂಪನ್ಮೂಲ ಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ಗೃಹ ಗೃಹ ಮಂತ್ರಿಗಳು ಇದನ್ನು ಕೊಟ್ಟೆ ಕೊಡ್ತೇನೆ ಅಂತ ಮಾತು ಕೊಟ್ಟಿದ್ದಾರೆ. ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ?
ಓಕೆ, ಒಂದು ಜನತೆಗೆ ಆ ರೀತಿ ಭರವಸೆ ಕೊಡಿ.
ಜ ರೈತರುಗಳು ಅರ್ಥ ಮಾಡ್ಕೊಂಡಿದ್ದಾರೆ. ಯಾರೇ ಏನೇ ದಾರಿ ತಪ್ಪಿಸಿದ್ರು ಅದಕ್ಕೆಲ್ಲ ಅಷ್ಟು ಸುಲಭವಾಗಿ ದಾರಿ ತಪ್ಪಂತ ಮಾತೇ ಇಲ್ಲ. ನನ್ನ ತಾಲೂಕಿಗೆ ನೀರು ತೆಗೆದುಕೊಂಡು ಹೋಗೋಂಥದ್ದನ್ನು ಕಾಮಗಾರಿ ಪರಿಪೂರ್ಣತೆಯಲ್ಲಿ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ. ನಾನು
ಏನು ಐದು ಲಕ್ಷ ಪಾಂಪ್ಲೆಟ್ ಏನೋ ವಿತರಣೆ ಮಾಡ್ತೀವಿ ಅಂತ ಹೇಳಿದ್ರೆ ನೀವು
ಅಲ್ಲ, ಏನಾರ ಆ ಥರ ಇವರ ದಾರಿ ತಪ್ಪಿಸೋಂಥ ಪ್ರಯತ್ನ ಮಾಡಿದ್ರೆ ನಾನು ಪ್ಯಾಂಪ್ಲೆಟ್ ಮೂಲಕ ಜನರಿಗೆ ಯಾವ ಕಾರಣಕ್ಕೋಸ್ಕರ ಕುಣಿಗಲ್ಲಿ ನ್ಯಾಯ ಒದಗಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನೋದನ್ನು ಜಾಗೃತಿ ಮೂಡಿಸೋಂಥ ಪ್ರಯತ್ನ ಮಾಡ್ತೀನಿ.
ಸರ್? ಅಂತಿಮವಾಗಿ ಸರ್, ಅಂದರೆ ನಿಮ್ಮ ಜನತೆಗೆ ಒಂದು ಸಂದೇಶ ಕೊಡಿ the federal ಕರ್ನಾಟಕ ಮೂಲಕ ಅಂತ.
The federal Karnataka T ವಿಯ ಮಾಧ್ಯಮದ ಮೂಲಕ ಇವತ್ತು ನನ್ನ ತಾಲೂಕಿನ ಮತ್ತು ತುಮಕೂರು ಜಿಲ್ಲೆಯ ರೈತಾಪಿ ಕುಟುಂಬ ವರ್ಗದವ್ರಿಗೆ ನನ್ನ ತಾಲೂಕಿನ ಆದಂಥ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ತಾವೆಲ್ಲ ಸಹಕರಿಸಬೇಕು.
ಮೂಲಕ ಒಂದು ಸಂದೇಶ.
ಇದು ರೈತರ ಹೋರಾಟ, ರೈತರ ಬದುಕು ಕಟ್ಟಲಿಕ್ಕೆ ಒಂದು ಪ್ರಯತ್ನ. ಇದು ನಂದೇನು ನೂರಾರು ಎಕರೆ ಜಮೀನಿಲ್ಲ, ಸೊ ಎಲ್ಲೋ ಒಂದು ಕಡೆ ನೀರು ತಂದರೆ ರೈತಾಪಿ ಕುಟುಂಬದವರು ಬದುಕ್ತಾರೆ ಅನ್ನೋದೊಂದು ಆಶಾಭಾವನೆಯಲ್ಲಿ ಹೊರಟಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳಿ
ನೀರು ತಂದೆ ತರ್ತೀವಿ ಅಂತ ಭರವಸೆ
ನಾನು ಇವತ್ತು ರೈತರಿಗೆ ಹೇಳ್ಕೊತೇನೆ. ತಾವೆಲ್ಲ ಏನು ಆಶೀರ್ವಾದ ಮಾಡಿ ಇವತ್ತು ನಾನು ಏನು ಕಾಮಗಾರಿನ ನಮ್ಮ ಸರ್ಕಾರದವರು ಕೊಟ್ಟಿರೋಂಥದ್ದು, siddaramaiah ಸಾಹೇಬರು ಕೊಟ್ಟಿರೋಂಥದ್ದು, dk shivakumar ಸಾಹೇಬರು ಕೊಟ್ಟಿರೋಂಥದ್ದು ಕಾಮಗಾರಿ ಪರಿಪೂರ್ಣತೆಯಲ್ಲಿ ಮಾಡಿ ನೀರನ್ನು ಶೇಕಡವಾರು ನೂರಕ್ಕೆ ನೂರು ತರ್ತೇನೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್. ಅಂತಿಮವಾಗಿ ಸರ್, ಮುಗ್ಸೋಕ್ಕಿಂತ ಮುಂಚೆ ತಮ್ಮ ಅಂದರೆ ನೀವು ತಮ್ಮ ಅಂದರೆ ಬಂದು ಅಂತೇಳಿ ಏನು ಹೇಳಿ dk shivakumar ಪ್ರಯತ್ನಕ್ಕೆ ಫಲ ಸಿಗಬೇಕು ಅಂತ ವೈಯಕ್ತಿಕ ಅನ್ಸುತ್ತಾ ಇಲ್ಲ ಸರ್? ಸಿ ಎಂ ಆಗಬೇಕು ಅನ್ಸುತ್ತಾ ಇಲ್ಲ?
ಯಾರಿಗಿಷ್ಟ ಇಲ್ಲ ರೀ, ಮನೇಲಿ ಇದ್ಕೊಂಡು ನಮಗೆಲ್ಲರಿಗೂ ಆಸೆ ಇದೆ. ಅದನ್ನು ಇದು ಹೈಕಮಾಂಡರು ಎಲ್ಲರೂ ಮುಂದಿನ ದಿನಗಳಲ್ಲಿ ಅದೊಂದು ನಿರ್ಧಾರ ತೆಗೆದುಕೊತಾರೆ.
ಓಕೆ, ಹೈಕಮಾಂಡ್ ಒಳ್ಳೆ ನಿರ್ಧಾರ ತೆಗೆದುಕೊಳ್ತಾರೆ ಅನ್ಸುತ್ತಾ? ಅಂದರೆ ನೀವು ಇದು ಇದು
ಪುನಃ ಅದನ್ನೇ ಹೇಳ್ತಿದ್ದೀರಾ, ನನಗೆ ಅರ್ಥನೇ ಆಗ್ತಿಲ್ಲ ರೀ. ನಾವು ಒಂದು ಶಿಸ್ತಲ್ಲಿ ಚೌಕಟ್ಟಲ್ಲಿ ಇರೋವಂಥವ್ರು. ಸೊ ಹೈಕಮಾಂಡರು ಮುಂದಿನ ದಿನಗಳಲ್ಲಿ ಒಳ್ಳೆ ನಿರ್ಧಾರ ತೆಗೆದುಕೊತಾರೆ.
ನೂರ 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 ನಲ್ವತ್ತು ಮೂವತ್ತೈದು ನೂರ ಮೂವತ್ತಾರು ಎಮ್ ಎಲ್ ಎ ಬರೋದಕ್ಕೆ dk shivakumar ಎಷ್ಟು ಪ್ರಮುಖ ಆಗಿದ್ದಾರೆ ಸರ್, ಕಾರಣ ಆಗಿದ್ದಾರೆ ಅನ್ಸುತ್ತೆ ನಿಮಗೆ? ಯಾಕೆ ನೀವು ಅವ್ರ ಜೊತೆಲಿ ನೀವು ಅವ್ರ ಜೊತೆಯಲ್ಲಿ ಸಾಕಷ್ಟು ಓಡಾಟ ಮಾಡಿದ್ದಂಥದ್ದು, ಅವ್ರ ಜೊತೆಯಲ್ಲಿ ಒಂದಷ್ಟು ಸ್ಟ್ರಾಟಜಿಗಳಲ್ಲಿ ಇದ್ದಿದ್ದು, ಇಡೀ ರಾಜ್ಯದ ಪ್ರವಾಸ ಸಂದರ್ಭದಲ್ಲಿ ಕೂಡ ಇದ್ದಿದ್ದು, ಎಷ್ಟು ಪ್ರಮುಖವಾಗಿ ಪಾತ್ರ ವಹಿಸಿದ್ದಾರೆ ಅನ್ಸುತ್ತೆ?
ಎಲ್ಲರಿಗೂ ಗೊತ್ತು. ಇದು ನಾನು ನನ್ನನ್ನು ಕೇಳಬೇಡಿ, ಯಾಕೆಂದರೆ ನಾನು ಕೇಳಿದ್ರೆ ಸಂಬಂಧಿಕರು ಹಾಕ್ತೀನಿ.
ಹ್ಞೂ ಅಲ್ಲ, ಆದರೂ ಕೂಡ
ನೀವು ನೂರ ನಲವತ್ತು ಶಾಸಕರೇನಿದ್ದಾರೆ ಎಲ್ಲರನ್ನೂ ವಿಚಾರ ಮಾಡಿ, ಏನಿದು ಅದು ಎಷ್ಟು ಶ್ರಮ ಹಾಕಿದ್ದಾರೆ ಅಂತ.
ಏನಂತ dk shivakumar ಅವರು ಓಕೆ, ಸಾಕಷ್ಟು ಶ್ರಮ ಹಾಕಿದ್ದಾರೆ.
ಹಾಂ, ಅಫ್ಕೋರ್ಸ್
ಓಕೆ, ಮನೆ ಇಕ್ಬಾಲ್ ಹುಸೇನ್ ಅವರು ಹೇಳ್ತಾರೆ ಸರ್, ನೂರ ನೂರು ಜನ ಹೆಚ್ಚು ಜನ ಶಾಸಕರು dk shiv ಪರವಾಗಿದ್ದಾರೆ.
ಪುನಃ ಅದಕ್ಕೆ ಬರ್ತೀರಾ. ನಾನು ಅದನ್ನೆಲ್ಲ ಮಾತನಾಡಬಾರ್ದು ಅಂತಲೇ ನಾನು ನಿಮ್ಮ ಹತ್ರ ವಿಚಾರಗಳನ್ನೆಲ್ಲ ಮಾತನಾಡ್ತಿಲ್ಲ.
ಓಕೆ
ಎಲ್ಲರೂ dk shivakumar ಸಾಹೇಬ್ರ ಜೊತೆಲಿದ್ದಾರೆ, ಸಿ ಎಂ siddaramaiah ಸಾಹೇಬ್ರ ಜೊತೆಲಿದ್ದಾರೆ. ಒಂದು ಕುಟುಂಬ ಇದು.
okay okay thank you sir.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.